ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ತಮ್ಮ ಈ ಹೋರಾಟ ಖಂಡಿತವಾಗ್ಲೂ ಯಾರ ಕಿವಿಗೆ ಮುಟ್ಟಬೇಕೋ ಅವ್ರ ಕಿವಿಗೆ ಮುಟ್ಟೆ ಮುಟ್ಟುತ್ತೆ. ಎರಡನೇದು, ಯಾರು ಧ್ವನಿ ಎತ್ತಿದ್ರೋ ಆ ಧ್ವನಿಗಳು ಶಾಶ್ವತವಾಗಿ ಮುಚ್ಚುವಂತ ಕೆಲಸ ಇಲ್ಲಿಂದಾನೇ ಪ್ರಾರಂಭ ಆಗ್ತದೆ ಇವರು. ಆದರೆ ನಾನು ನಿನ್ನೆ ಒಂದು ಸಪೋರ್ಟಿವ್ ಆಗಿ ಒಂದು ಪೋಸ್ಟರ್ ಹಾಕಿದ್ದೆ, ಯಾರೋ ಮಾತಾಡ್ತಾ ಇದ್ರು, ನಾವು ಈ ಬಂದನ್ನು ಯಾ ಯಾತಕ್ಕಾಗಿ ಮಾಡ್ತಾ ಇದ್ದೀವಿ ಅಂತ. ಬಹಳಷ್ಟು ಜನಕ್ಕೆ ಇಲ್ಲಿ ನಾವು ಎಲ್ಲ ಪಕ್ಷದವರು, ಎಲ್ಲ ಸಮುದಾಯದವರು, ಎಲ್ಲ ಸಂಘಟನೆಯವರು ಇದ್ದೀವಿ. ಯಾವುದೇ ವೈಯಕ್ತಿಕವಾದ ಹಿತಾಸಕ್ತಿ ಇದರಲ್ಲಿಲ್ಲ, ಅದಕ್ಕೆ ಇದು ಇಷ್ಟೊಂದು ಯಶಸ್ವಿ ಆಗಿದ್ದು. ಎರಡನೇದು, ನಾವು ಪರಿಪೂರ್ಣವಾಗಿ ನೂರಕ್ಕೆ ನೂರು ಪರ್ಸೆಂಟ್ ಈ ಬಂದನ್ನು ಮಾಡ್ತಾ ಇರೋದು ನಮ್ಮ ಈ ಮುಂದಿನ ಜನಾಂಗಕ್ಕಾಗಿ. ಅದಕ್ಕೆ ನಾನು ಆ ಪೋಸ್ಟಲ್ಲಿ ಹಾಕಿದ್ದೆ, ಕಲ್ಯಾಣ ಕರ್ನಾಟಕಕ್ಕಾಗಿ ಕೈ ಎತ್ತು, ನಿನ್ನ ಮುಂದಿನ ಪೀಳಿಗೆಗೆ ನಿನ್ನ ಕೈ ಕಲ್ಪವೃಕ್ಷ ಆಗ್ತದೆ ಅಂತ. ಇದಕ್ಕಾಗಿ ಇಲ್ಲಿ ನೆರೆದಿರುವ ಎಲ್ಲ ಯುವ ಸಮುದಾಯಕ್ಕೆ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸ್ತಾ, ಮಿತ್ರರೇ, ಇದು ಕೇವಲ ಬಂದಲ್ಲ. ಯಾಕಂದ್ರೆ ಯಾವುದೇ ಕಾನೂನಿನ ಸದ್ಬಳಕೆ ಮತ್ತು ಅದರ ಸಮರ್ಪಕ ಅನುಷ್ಠಾನ ಅನ್ನೋದು ಕಾಯ್ದೆ ಜಾರಿಯಿಂದ ಅಥವಾ ರಾ ಅಧಿಕಾರದಲ್ಲಿರೋರಿಂದ ಅಥವಾ ಅಧಿಕಾರಿಗಳಿಂದ ಸಾಧ್ಯವಿಲ್ಲ. ಜನರ ಜಾಗೃತಿ ಅನ್ನೋದಿದೆಯಲ್ಲ, ಸದಾಕಾಲ ಜಾಗೃತಿ ಆಗಿರ್ಬೇಕು. ಬಹಳಷ್ಟು ಜನಕ್ಕೆ ಇಲ್ಲಿ ಗೊತ್ತಿದೇನೋ ಇಲ್ವೋ, ನಾಲ್ಕು ಬಹಳ ಮಹತ್ವದ ಅಂಶಗಳನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹಳಷ್ಟು ಜನ ಗೊತ್ತಿದೇನೋ ಇಲ್ವೋ, ನಮಗೇನೋ ಎರಡ್ ಸಾವಿರದ ಹದಿಮೂರರಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಜಾರಿಗಾಯ್ತು. ಮಂತರ್ನಲ್ಲಿ ಸ್ಟ್ರೈಕ್ ಕೂತಾಗ ಅಂದು ತೆಲಂಗಾಣ ರಾಜ್ಯಕ್ಕಾಗಿ ಹೋರಾಟ ನಡೀತಾ ಇತ್ತು. ಆವಾಗ ಮಾಜಿ ತೆಲಂಗಾಣದ ಮುಖ್ಯಮಂತ್ರಿಗಳಾದ ಕೆ ಸಿ ಆರ್ ಅವರು ನಾವು ಕೂತಲ್ಲಿ ಬರ್ತಾರೆ, ಬಂದು ನಮ್ಗೊಂದು ಮಾತು ಹೇಳಿದ್ರು ಅವರು, ಕ್ಯಾ ಕರ್ ರೇ ಅಂತ. Sir three seventy one K ಲಿಯೆ ಹಮ್ ಲೋಗ್ ಧರ್ನಾ ಬೈಟೆ ಅಂತ. ಅವರು ಎಷ್ಟು ಮೂಗು ಮುರಿದ್ರಂದ್ರೆ ತ್ರೀ ಸೆವೆಂಟಿ ಒನ್ ಯಾಕಪ್ಪ ಕೇಳ್ತೀರಿ ಅಂತ. ಸೊ ಮರುದಿನ ಈಟೆಲ ರಾಜೇಂದ್ರ ಅಂತೇಳಿ ಹುಜೂರಾಬಾದ್ನ ಈಗಿನ ಎಂ ಪಿ ಇದ್ದಾರೆ, ನನ್ನ ಆತ್ಮೀಯರು. ಅವರು ಒಂದು ಟಿಫಿನ್ಗೆ ಕರ್ಕೊಂಡು ಹೋದಾಗ ಅಲ್ಲಿ ಕೆ ಸಿ ಆರ್ ಅವರಿದ್ರು. ಅವರು ಹೇಳ್ತಾ ಇದ್ರು, ಸರ್ ನಿನ್ನೆ ಈಗ ಹೇಳಿದ್ರಿ ಯಾಕೆ ಅಂತ ಕೇಳಿದಾಗ, ನೋಡಿ three seventy one J three seventy one ತಂದಿದ್ದೀವಿ ನಾವು ಹತ್ತೊಂಬತ್ತು ನೂರ ಎಂಬತ್ಮೂರಲ್ಲೇ ಎಪ್ಪತ್ಮೂರಲ್ಲೇ ಬಂದಿತ್ತು. ಆದರೆ ಕಾಲಾನುಕ್ರಮದಲ್ಲಿ ಇಡೀ ಆಂಧ್ರ ಪ್ರದೇಶಕ್ಕೆ ಅದನ್ನು ವಿಸ್ತರಣೆ ಮಾಡಿದ್ರು. ಆವಾಗ ಅವ್ರೇನು ಮಾಡಿದ್ರು, ಪ್ರತ್ಯೇಕ ರಾಜ್ಯಕ್ಕಾಗಿ ಬೇಡಿಕೆ ಇಟ್ರು.
ಸೊ ನಾ ಅದಕ್ಕೆ ಅವ್ರು ಹೇಳ್ತಾರೆ, ನಿಮ್ಗೆ ತ್ರೀ ಸೆವೆಂಟಿ ಒನ್ ಉಳಿಸ್ಕೊಳ್ಬೇಕಾದ್ರೆ ಅತ್ಯಂತ ಜಾಗೃತ ಹಾಗೂ ಸದಾ ಹೋರಾಟಕ್ಕೆ ಮತ್ತು ಕಾನೂನುಬದ್ಧ ಹೋರಾಟಕ್ಕೆ ರೆಡಿ ಇರ್ತಕ್ಕಂಥ ಒಂದು ಜಾಗೃತ ಮನಸ್ಸುಗಳು ಬೇಕಾಗ್ತವೆ. ಇಲ್ಲಾಂದ್ರೆ ಕೆಲವೇ ವರ್ಷಗಳಲ್ಲಿ ಅದನ್ನು ದುರ್ಬಳಕೆ ಪಡಿಸ್ಕೊಂಡು ಬಿಡ್ತಾರೆ ಅಂತ ಅವ್ರು ಹೇಳಿರೋ ಮಾತು ನಮಗೆ ತ್ರೀ ಸೆವೆನ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅನುಭವಕ್ಕೆ ಬಂತು. ಎಂಟು ಪರ್ಸೆಂಟ್ ರಿಸರ್ವೇಷನ್ಗೆ ಸಂಬಂಧಿಸಿದಂತೆ ಕೆಲವು ಯೂನಿವರ್ಸಿಟಿಗಳು ಹೋಗಿ ಸ್ಟೇ ತಂದರು, ಹೊರಗಿನ ಯೂನಿವರ್ಸಿಟಿಗಳು. ಬಹಳಷ್ಟು ಏನು ಅಡೆತಡೆಗಳು ಉಂಟಾದವು. ಆದರೆ ಅದರ ಮಧ್ಯೆನೂ ಸಹ ಈ ಭಾರತ ದೇಶದಲ್ಲಿ ಇದುವರೆಗೂ ಏನು ಎ ಟು ಎ ಇಂದ ಇದಾಗಿದೆ ತ್ರೀ ಸೆವೆಂಟಿ ಒನ್, ಅದ್ಭುತವಾದ ತ್ರೀ ಸೆವೆಂಟಿ ಒನ್ ಜೆ ಅನ್ನು ನಾವು ತಂದ್ಕೊಂಡಿದ್ದೀವಿ ಹಾಗೂ ಸಾಕಷ್ಟು ಯಶಸ್ವಿಯಾಗಿದ್ದೀವಿ. ಅದಕ್ಕೆ ಕಾರಣ ನಮ್ಮಲ್ಲಿರ್ತಕ್ಕಂಥ ಈ ಜಾಗೃತ ಮನಸ್ಸುಗಳು. ನಾವು ಖಂಡಿತವಾಗ್ಲೂ ಇವತ್ತು ಕೆ ಸಿ ಆರ್ಗೆ ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಸರ್, ನಮ್ಮಲ್ಲಿ ಪ್ರತಿ ಗ್ರಾಮದಲ್ಲಿ, ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ ಈ ತ್ರೀ ಸೆವೆಂಟಿ ಒನ್ಗಾಗಿ ಹೋರಾಟ ಮಾಡೋ ಇಷ್ಟು ಜನ ಇದ್ದಾರೆ. ಬಹಳಷ್ಟು ಏನು ಅಡೆತಡೆಗಳು ಹೇಗೆ ಬರ್ತವೆ ನಮಗೆ ಅಂದರೆ, ಇದು ಬರೀ ನಾವೇನಂದ್ರೆ ಅಧಿಕಾರಿಗಳ ಮೇಲೆ, ರಾಜಕಾರಣಿಗಳ ಮೇಲೆ ಹೊರೆ ಹಾಕಿ ಸುಮ್ಮನೆ ಕೂತ್ರೆ ಆಗುವುದಿಲ್ಲ. ಯಾಕೆ ಇತ್ತೀಚೆಗೆ ಒಂದು ಘಟನೆ ನಡೀತು. ನಾನು ಬೆಂಗಳೂರಲ್ಲಿದ್ದೆ, ಅಲ್ಲೇ ದಾಸರಹಳ್ಳಿ ಪೀಣ್ಯದಲ್ಲಿ ನಂದೊಂದು ಕಾಲೇಜ್ ಇದೆ. ನಮ್ಮ ಕಾಲೇಜ್ ಹಿಂದೆನೇ ಈಗೇನು ನೀವು ಧಿಕ್ಕಾರ ಆಗ್ತಾ ಇದ್ದೀರೋ ಹಸಿರು ಪ್ರತಿಷ್ಠಾನ, ಇದರ ಮೀಟಿಂಗ್ ನಡೀತಾ ಇತ್ತು. ಸೊ ಒಬ್ಬ ಆ ಮೀಟಿಂಗ್ನಲ್ಲಿ ಪಾ ಆ ಸಭೆಯಲ್ಲಿರುವವನು ನನ್ನ ಕಾಲೇಜ್ನ ಸ್ಟಾಫ್ ಇದ್ದಾನೆ. ಅವನು ಸಂಜೆ ನನಗೆ ಕರ್ಕೊಂಡೋದ, ಒಂದು ಏನೋ ಟೀ ಕುಡಿಲಿಕ್ಕೆ ಅಂತ. ಇವರೆಲ್ಲ ಮಹಾನುಭಾವರು ಅಲ್ಲಿ ಬಂದಿದ್ರು. ನಾನು ಟೀ ಶರ್ಟ್ ಮೇಲಿದ್ದೆ, ಅವರೇನೋ ಇವ್ರು ಯಾರೋ ಇದಿರ್ಬೋದು ಅಂತ ಇಷ್ಟೊಂದು ಪೇಪರ್ಸು ಎಲ್ಲ ಇಟ್ಕೊಂಬಂದಿದ್ರು. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು, ಸಂಘಟಕರು ಮುಂದಿನ ದಿನಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಅದರ ಒಂದು ಕಾಪಿ ಕೊಡಿ, ಅದು ಎಲ್ಲರೂ ಓದಬೇಕಾಗುತ್ತೆ. ನಾನು ಅವ್ರಿಗೇನು ಮಾಡಿಲ್ಲ, ಆ ಜಡ್ಜ್ಮೆಂಟ್ ಕಾಪಿಯನ್ನು ಒಂದು ಕೊಟ್ಟೆ. ಅತಿ ದೌರ್ಭಾಗ್ಯ ಏನಂದ್ರೆ, ಹದಿಮೂರನೇ ತಾರೀಕು ಮೇ ಅವರು ಮೀಟಿಂಗ್ ಮಾಡಿದ್ದಾರೆ ಇದ್ರ ವಿರುದ್ಧ ಹಸಿರು ಪ್ರತಿಷ್ಠಾನ. ಹದಿನಾರನೇ ತಾರೀಕು ಸಂವಿಧಾನ ಉಳಿಸಿ ಅಂತೇಳಿ ಒಂದು ಸಭೆ ನಡೀತು. ಆ ಸಭೆಗೆ ನಾನು ಭಾಷಣಕಾರರಾಗಿದ್ದೆ. ಆ ಸಭೆಯ ಅಧ್ಯಕ್ಷತೆ ಯಾರು ವಹಿಸಿದ್ರು ಅಲ್ಲಿ ಬಂದಿದ್ರು ಅವರು. ಇದು ದೌರ್ಭಾಗ್ಯ. ನಾ ವೇದಿಕೆ ಮೇಲೆ ಹೇಳಿದೆ, ಸರ್ ಎಂಥ ದ್ವಂದ್ವ, ನೀವು ಇಲ್ಲಿ ಸಂವಿಧಾನ ಉಳಿಸ್ಲಿಕ್ಕೆ ಮಾತಾಡ್ತಾ ಇದ್ದೀರಿ, ಆದರೆ ತ್ರೀ ಸೆವೆಂಟಿ ಒನ್ ಅನ್ನೋದು ನಮಗೆ ಕೊಟ್ಟಿರೋ ಭಿಕ್ಷೆ ಅಲ್ಲ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನದಲ್ಲಿರೋ ಒಂದು ವಿಶೇಷ ಹಕ್ಕು ಅಂತ. ಒಂದ್ ಕಡೆ ನೀವು ಸಂವಿಧಾನವನ್ನು ಉಳಿಸ್ರಿ ಅಂತೀರಿ, ಅದೇ ಸಂವಿಧಾನ ಕೊಟ್ಟಂತಹ ಒಂದು ಹಕ್ಕನ್ನು ಕಿತ್ಕೊಳ್ಳಿಕ್ಕೆ ಮೀಟಿಂಗ್ ಮಾಡ್ತೀರಿ. ಎಂತಹ ದೌರ್ಭಾಗ್ಯ, ಎಂಥ ಹೇಡಿತನ, ಎಂತಹ ದ್ವಂದ್ವ ನಿಲುವು ನಿಮ್ದು ಅಂತ ನಾನು ಆವತ್ತೇ ಹೇಳಿದೆ. ಈ ನಿಮ್ಮ ಧ್ವನಿಗಳು ನಮ್ಮ ಭಾಗಕ್ಕೆ ತಲುಪಿದ್ದೇ ಆದ್ರೆ ಬಹುಶಃ ಇದರ ವಿರುದ್ಧ ಅತ್ಯಂತ ಕಠಿಣ ಕ್ರಮದ ಹೋರಾಟ ಖಂಡಿತ ಆಗ್ತದೆ ಅಂತ. ಸೊ ಇದು ಇಲ್ಲಿಗೆ ನಿಲ್ಲಿಲ್ಲ.
ನಂತರ ಇಂಡಿ ಸೇರಬೇಕು ಅಂತ ಅಲ್ಲೊಂದು ಸಭೆ ಆಯಿತು. ಮುದ್ದೇಬಿಹಾಳ್ ತ್ರೀ ಸೆವೆಂಟಿ ಒನ್ಗೆ ಸೇರ್ಬೇಕಂತ ಸಭೆ ಆಯಿತು. ಮೊಳಕಾಲ್ಮೂರನ್ನ ಸೇರಿಸ್ರಿ ಅಂತ ಸಭೆ ಆಯಿತು. ಹುನಗುಂದ ಮತ್ತು ನರಗುಂದದ ಹಲವು ಹಳ್ಳಿಗಳನ್ನು ಇದಕ್ಕೆ ಸೇರಿಸ್ರಿ ಅಂತ ಸಭೆ ಆಯಿತು. ಓ, ಏನು ನಡೀತಾ ಇದೆ ಅಂತ. ಆದರೆ ಈ ವೇದಿಕೆ ಮೂಲಕ ಸಂಬಂಧಪಟ್ಟ ಸರ್ಕಾರಗಳಿಗೆ ನಾನು ತಿಳಿಸೋದಿಷ್ಟೇ, ಒಂದು ವೇಳೆ ನಮ್ಮ ಆರು ಜಿಲ್ಲೆಗಳ ಏಳು ಜಿಲ್ಲೆಗಳ ಹೊರತುಪಡಿಸಿ ಯಾರಿಗಾದ್ರೂ ತ್ರೀ ಸೆವೆಂಟಿ ಒನ್ ಕೊಡ್ಬೇಕಂದ್ರೆ ಸಮರ್ಪಕ ಅಧ್ಯಯನ ಮಾಡ್ರಿ, ಅವ್ರಿಗೆ ತ್ರೀ ಸೆವೆಂಟಿ ಒನ್ I ಅಂತ ಕೊಡ್ರಿ. ನಮ್ದ್ರೊಳಗೆ ಮಾತ್ರ ಯಾರನ್ನು ಸೇರಿಸುವ ಆಸ್ಪದನೇ ಇಲ್ಲ. ಇನ್ನೊಂದು ತ್ರೀ ಸೆವೆಂಟಿ ಒನ್ ಕೊಡ್ರಿ. ಈಗಾಗಲೇ ಎ ಬಿ ಸಿ ಡಿ ಎಲ್ಲ ಕೊಟ್ಟಿದ್ದೀರಿ, ಸೊ ಇನ್ನೊಂದು ಕೊಡ್ರಿ. ಯಾಕೆ ಅವ್ರು ಕೇಳ್ತಾ ಇದ್ದಾರೆ ಅಂದ್ರೆ ಅವರು ಅನ್ವಯಕ್ಕೆ ಒಳಪಡಲ್ಲ ಅನ್ನೋ ಒಂದು ಭಯಕ್ಕೆ ನಮ್ಮೊಳಗೆ ಸೇರ್ಕೊಳ್ಬೇಕು ಅಂತ. ಸೊ ವಿದ್ಯಾರ್ಥಿಗಳಿಗೆ ಗೊತ್ತಿರಲಿ, ಆ ಓಕ್ಲಾ ಅಂತೇಳಿ ಜಡ್ಜ್ ಕೊಟ್ಟಿರೋ ಕಮಿಟಿ ಏನು ಹೈಕೋರ್ಟ್ನಲ್ಲಿ ಒಂದು ತೀರ್ಪು ಕೊಟ್ಟಿದ್ದಾರೆ, ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡ್ರಿ ಅಂತ. ನಾವಿಲ್ಲಿ ಎಂಟು ಪರ್ಸೆಂಟ್ಗೆ ಇಷ್ಟು ದಿನ ಹೊರಗಡೆ ನಾನು ಕ ಕಲ್ಯಾಣ ಕರ್ನಾಟಕದಲ್ಲಿ ಎಂಟು ಪರ್ಸೆಂಟ್ಗೆ ಹೋರಾಟ ಮಾಡ್ತಿದ್ದೀವಿ. ಆದರೆ ಜಡ್ಜ್ ಹೇಳಿದ್ದಾರೆ ಅಲ್ಲಿನ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಇರಲಿ ಅಂತ. ಸೊ ನಾನಿಲ್ಲಿ ಕೇಳ್ತೀನಿ, ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಇಪ್ಪತ್ತ್ಮೂರು ಲಕ್ಷ ಜನಸಂಖ್ಯೆ ನಾವಿದ್ದೀವಿ ಕರ್ನಾಟಕ ರಾಜ್ಯದಲ್ಲಿ, ಇಪ್ಪತ್ತೊಂದು ಪರ್ಸೆಂಟ್ ಜನಸಂಖ್ಯೆ ನಾವಿದ್ದೀವಿ. ಹಾಗಾದರೆ ನಮಗೆ ಎಂಟು ಪರ್ಸೆಂಟ್ ಬೇಡ, ನೀವು ಹೇಳ್ದಂಗೆ ಇನ್ನು ಮುಂದೆ ನಮಗೆ ನಾನ್ ಕರ್ನಾಟಕದಲ್ಲಿ ಇಪ್ಪತ್ತು ಪರ್ಸೆಂಟ್ ರಿಸರ್ವೇಶನ್ ಕೊಡಲೇಬೇಕು. ಅದು ಕಾನೂನುಬದ್ಧ ಇದೆ, ಹೈಕೋರ್ಟು ಅದನ್ನು ಮಾನ್ಯ ಮಾಡಿದೆ. ಸೊ ಅದಕ್ಕಾಗಿ ನಮ್ಮ ಹಿಂದಿನ ಹೋರಾಟ. ಮತ್ತೊಮ್ಮೆ ಈ ತ್ರೀ ಸೆವೆಂಟಿ ಒನ್ನಲ್ಲಿ ಆಗಿರೋ ಅತ್ಯಂತ ದೊಡ್ಡ ಮೀಸಲಾತಿಯಲ್ಲಿ ಆಗಿರೋ ದೊಡ್ಡ ಅನ್ಯಾಯ ಅಂದರೆ ನಮಗೆ ಏನು ಮೆರಿಟ್ ಮೇಲೆ ಏನು ಸೀಟ್ಗಳು ಕೊಡ್ತವೆ. ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ನೋಟಿಫಿಕೇಶನ್ ಆಗ್ತದೆ, ಒಂದು ಸಾವಿರದ ಎರಡು ನೂರ ನಲವತ್ತೆರಡು degree college assistant professors notification ಆಯಿತು. ಸೊ ಸಾಕಷ್ಟು ಹೋರಾಟ ಸಮಿತಿಯ ಸಾಕಷ್ಟು ಮನವಿಗಳ ನಂತರ ಅಂದಿನ ಉಪಸಮಿತಿಯ ಸಂಪುಟದ ಉಪಸಮಿತಿಯ ಅಧ್ಯಕ್ಷರು ಶ್ರೀರಾಮುಲು ಅವರು ಒಂದು ಸರ್ಕಾರದ ಮಟ್ಟದಲ್ಲಿ ಒಂದು ಸುತ್ತೋಲೆ ಹೊರಡಿಸ್ತಾರೆ. ನೆನ್ಪಿಟ್ಕೊಳ್ಳಿ ಹುಡುಗರು ಹೇಗಾಗ್ತವೆ ಅಂತೇಳಿ. ಬರೀ ನಾವು ಒಂದು ಆದೇಶವನ್ನು ಹಾಕ್ಸಿದ ತಕ್ಷಣ ನಮಗೆ ನ್ಯಾಯ ಸಿಗ್ತದೆ, ತ್ರೀ ಸೆವೆಂಟಿ ಒನ್ ಬಂದ ತಕ್ಷಣ ನಮಗೆ ನ್ಯಾಯ ಸಿಗ್ತದೆ ಅನ್ನೋದಿಲ್ಲ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮೂವತ್ತನೇ ತಾರೀಕು ಒಂದು ಆದೇಶ ಆಗ್ತದೆ, ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು. ನಂತರ ಒಂದನೇ ತಾರೀಕು ತಾತ್ಕಾಲಿಕ ನೇಮಕಾತಿ ಪಟ್ಟಿ ಬಿಡಲಾಗ್ತದೆ. ನಮ್ಮ ಭಾಗದ ಹತ್ತು ವಿದ್ಯಾರ್ಥಿಗಳು ರಾಜ್ಯದ ರ್ಯಾಂಕಿಂಗ್ನಲ್ಲಿ, ಸ್ಟೇಟ್ ರ್ಯಾಂಕ್ಸ್ನಲ್ಲಿ ಇದ್ದರು. ಲೋಕಲ್ ಕೇಡರ್ನಲ್ಲೇ ಅವ್ರ ಮೇಲೆ ಸೆಲೆಕ್ಷನ್ ಲಿಸ್ಟ್ ಹಚ್ಚಿದ್ರು. ಆದರೆ ಅವರು ಸಂಪುಟದ ಉಪಸಮಿತಿ ತೀರ್ಮಾನ ಮಾಡಿತ್ತು, ಮೀಸಲಾತಿ ಬೇಸಿಕ್ ಯಾರಿಗಾದ್ರೂ ಜ್ಞಾನ ಇದ್ರೆ ಮೀಸಲಾತಿಯ ಬಗ್ಗೆ, ಉದಾಹರಣೆಗೆ ವಿದ್ಯಾರ್ಥಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ಯಾವುದೇ ಪೋಸ್ಟ್ಗೆ ಅಪ್ಲೈ ಮಾಡಿದ್ದೀರಂದ್ರೆ, ನಾನೊಬ್ಬ ಶೆಡ್ಯೂಲ್ಡ್ ಕಾಸ್ಟ್ ಅಥವಾ ಶೆಡ್ಯೂಲ್ಡ್ ಟ್ರೈಬ್ ಅವನಿದ್ದೀನಿ, ಎಕ್ಸಾಮ್ ಬರ್ದಿದ್ದೀನಿ ಅಂದರೆ, ನೀಟ್ ಬರ್ದಿದ್ರೆ ಅಥವಾ ಯಾವುದೋ ಎಕ್ಸಾಮ್ ಬರೀರಿ, ನೂರು ಮಾರ್ಕ್ಸ್ಗೆ ನಾನು ಸ್ಟೇಟ್ ಲೆವೆಲ್ನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡಿನಿ ಅಂದ್ರೆ ನನ್ನನ್ನು ಅಲ್ಲಿ ಕನ್ಸಿಡರ್ ಮಾಡಬೇಕು. ಉದಾಹರಣೆಗೆ ನಾನು ಶೆಡ್ಯೂಲ್ ಕಾಸ್ಟ್ ಅವನಿದ್ರೆ ನನಗೆ ಫಸ್ಟ್ ಜನರಲಲ್ಲಿ ನನ್ನ ಮಾರ್ಕ್ಸನ್ನು ಕನ್ಸಿಡರ್ ಮಾಡಬೇಕು. ಒಂದು ವೇಳೆ ನಾನು ಜನರಲ್ ಕ್ಯಾಟಗರಿಯಲ್ಲಿ ಅರ್ಹನಾಗಿದ್ದರೆ ನನಗೆ ಅಲ್ಲೇ ಸೆಲೆಕ್ಷನು ಮಾಡಬೇಕು. ನಂತರ ಅಲ್ಲೂ ಆಗಿಲ್ಲ ಅಂದರೆ ನನಗೇನು ಮಾಡ್ತಾರೆ, ಎಸ್ ಸಿ ಆ ಇದರಲ್ಲಿ ನನ್ನನ್ನು ಕನ್ಸಿಡರ್ ಮಾಡಬೇಕು ಅಲ್ಲಿ ಸಿಕ್ಕರೆ. ಯಾಕೆ ನೋಡಿ, ಒಂದು ನೂರು ಐದು ಪೋಸ್ಟ್ ಇದಾವೆ ಅನ್ಕೊಳ್ಳೋ, ನೂರಕ್ಕೆ ನಾನು ಎಸ್ ಸಿ ಇದ್ದೀನಿ, ಶೆಡ್ಯೂಲ್ ಕಾಸ್ಟ್ನವನಿದ್ದೀನಿ. ನೋಡಪ್ಪ, ನಿಮಗೆ ತ್ರೀ ಸೆವೆಂಟಿ ಒನ್ ಕೊಟ್ಬಿಟ್ಟಿದ್ದೀರಿ, ಏನು ಕರಿತೀರೋ ನಿಮ್ಮ ಎಂಟು ಜಿಲ್ಲೆಯಲ್ಲೇ ನೀವು ಆಯ್ಕೆ ಆಗ್ರಿ ಅಲ್ಲ. ನಮ್ಮ ಹುಡುಗರು ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ರ್ಯಾಂಕಿಂಗ್ನಲ್ಲಿ ಒಳ್ಳೆ ಅಂಕಗಳು ತಗೊಂಡಾಗ ಅವರನ್ನು ಅಲ್ಲಿ ಪರಿಗಣಿಸಬೇಕು. ಆ ಸೀಟ್ ಏನಾಗ್ತದೆ, ಮತ್ತೆ ನಮ್ಮ ಭಾಗದ ಒಬ್ಬ ವಿದ್ಯಾರ್ಥಿಗೆ ಸಿಗ್ತದೆ. ಆದರೆ ಇಲ್ಲಿ ಹೇಗೆ ಅಂದರೆ ಐದು ಸೀಟ್ ಇದಾವೆ, ಐದರಲ್ಲೇ ಹೊಡೆದಾಡಿ ನೀವು. ಸೊ ಇದನ್ನು ಒಪ್ಪೋದಿಲ್ಲ ನಾವು ಖಂಡಿತವಾಗ್ಲೂ. ನಮ್ಮ ಪ್ರಪ್ರಥಮ ಬೇಡಿಕೆ ಇದೇ ಆಗಿದೆ. ಏನಂದರೆ, ಯಾವುದೇ ನೋಟಿಫಿಕೇಶನ್ಸ್, ಯಾವುದೇ ಜಾಬ್ಸ್ಗಳಿಗೆ ಕರೆದಾಗ ಮೊದಲು ಸೆಲೆಕ್ಷನ್ ಪ್ರೋಸೆಸ್ನಲ್ಲಿ ಏನು ಮಾಡ್ಬೇಕು ನೀವು, ಈ ಸ್ಟೇಟ್ ಕೇಡರ್ಗೆ ನಮ್ಮನ್ನು ಕನ್ಸಿಡರ್ ಮಾಡಬೇಕು ಅನ್ನೋದು ನಮ್ಮ ಮೊಟ್ಟ ಮೊದಲ ಇದಾಗಿದೆ. ಬಂಧುಗಳೇ, ಇದು ಬಹುಶಃ ಭಾಳಷ್ಟು ಜನಕ್ಕೆ ಅರ್ಥ ಆಗ್ತದೋ ಇಲ್ವೋ, ಸ್ವಯಂ ಆಗಿ ನಾವೇ ಬಹುಶಃ ಐವತ್ತೇಳು ಹೈಕೋರ್ಟ್ನಲ್ಲಿ ಕೇಸ್ಗಳಾಗುತ್ತೆ, ಐವತ್ತೇಳು. ಓಕೆ, ಪ್ರತಿ ದಿನ ಯಾವುದೇ ಪೋಸ್ಟ್ ಕಾಲ್ ಮಾಡಿದಾಗ ಮೊದಲು ಆ ಪ್ರತಿ ನಮಗೆ ಮತ್ತು ರಜಾಕ್ಗೆ ಒಂದು ಕಾಪಿ ಬರ್ತದೆ. ನಮ್ಮ ಕಣ್ಣು ಮೊದಲು ಹೋಗೋದು ತ್ರೀ ಸೆವೆಂಟಿ ಒನ್ಗೆ ಎಷ್ಟು ರಿಸರ್ವೇಷನ್ ಇದ್ದಾವೆ ಅಂತ. ಇಲ್ಲ ಅಂದರೆ ಮೊದಲು ಅದಕ್ಕೊಂದು ಅಬ್ಜೆಕ್ಷನ್ ಹಾಕೋದು.